ಪ್ರೀತಿಯ ವೀಕ್ಷಕರೆಲ್ಲರಿಗೂ ಆದರವಾದ ಸ್ವಾಗತ. ಇಂದಿನ ಹೊಸ ವಿಡಿಯೋ ನವೋದಯ ವಿದ್ಯಾಲಯ ಪ್ರವೇಶ ಪರೀಕ್ಷೆ ಕುರಿತು ಸಂಪೂರ್ಣವಾದ ಮಾಹಿತಿ ಮತ್ತು ಕರ್ನಾಟಕದಲ್ಲಿ ಅತ್ಯುತ್ತಮ ತರಬೇತಿ ಕೇಂದ್ರವೊಂದರ ಬಗ್ಗೆ ವಿವರಗಳನ್ನು ಕೊಡುತ್ತೇನೆ. ನವೋದಯ ಶಾಲೆಗೆ ಪೋಷಕರು ತಮ್ಮ ಮಕ್ಕಳನ್ನು ಯಾಕೆ ಸೇರಲು ಬಯಸುತ್ತಾರೆ ಎಂದರೆ, ನವೋದಯ ಶಾಲೆಯಲ್ಲಿ ಕಲಿತ ಮಕ್ಕಳು ಓದಿನ ಜೊತೆಗೆ ಉತ್ತಮ ಜೀವನ ಶೈಲಿ, ತಮ್ಮ ಜೀವನ ತಾವೇ ರೂಪಿಸಿಕೊಳ್ಳುವ ಸಾಮರ್ಥ್ಯವನ್ನು ಬೆಳೆಸಿಕೊಳ್ಳುತ್ತಾರೆ. ತಂದೆ ತಾಯಿಯರ ಮೇಲೆ ಅವಲಂಬನೆ ಇಲ್ಲದೆ ಆರ್ಥಿಕವಾಗಿ ಸಬಲರಾಗುತ್ತಾರೆ. ಒಮ್ಮೆ ನವೋದಯ ಶಾಲೆಗೆ ಮಕ್ಕಳು ಸೇರಿಕೊಂಡರೆ ಅವರಿಗೆ ಇಂಜಿನಿಯರಿಂಗ್, ಡಾಕ್ಟರ್ ಕೋರ್ಸುಗಳಿಗೆ ಆಯ್ಕೆಯಾಗುವ JEE, NEET entrance ಪರೀಕ್ಷೆಗಳಿಗೆ ತರಬೇತಿಯನ್ನು ಉಚಿತವಾಗಿ ಕೊಡಲಾಗುತ್ತದೆ. ಮಕ್ಕಳು ಉಚಿತವಾಗಿ MBBS, BE ಸೀಟ್ಗಳನ್ನು ಪಡೆದುಕೊಳ್ಳುತ್ತಾರೆ. ಗುಣಮಟ್ಟದ ಶಿಕ್ಷಣ ನವೋದಯ ಶಾಲೆಗಳಲ್ಲಿ ಸಿಗುತ್ತದೆ. ನವೋದಯ ಶಾಲೆಗಳಲ್ಲಿ ಮಕ್ಕಳ ಸರ್ವತೋಮುಖ ಅಭಿವೃದ್ಧಿಯ ಜೊತೆಗೆ ಮಕ್ಕಳು ಸ್ವಾವಲಂಬಿಗಳಾಗಿರುತ್ತಾರೆ. ನವೋದಯ ಪರೀಕ್ಷೆ ಪ್ರಶ್ನೆ ಪತ್ರಿಕೆ ಒಟ್ಟು 100 ಅಂಕದ ಪ್ರಶ್ನೆಗಳಿರುತ್ತವೆ. 50 ಅಂಕಗಳಿಗೆ ಚಿತ್ರ ಸಮಸ್ಯೆ ಕುರಿತು ಪ್ರಶ್ನೆಗಳು ಇರುತ್ತವೆ. ಬೌದ್ಧಿಕ ಸಾಮರ್ಥ್ಯ ಅಥವಾ ಮೆಂಟಲ್ ಎಬಿಲಿಟಿ. 25 ಗಣಿತದ ಪ್ರಶ್ನೆಗಳು, 25 ಕನ್ನಡ ವಿಷಯಕ್ಕೆ ಸಂಬಂಧಿಸಿದ ಪ್ರಶ್ನೆಗಳು. ಆಯ್ಕೆಯ ಪ್ರಕ್ರಿಯೆ ಹೇಗಿರುತ್ತೆ ಎಂಬುದನ್ನು ನೋಡೋಣ. ನಗರ ಪ್ರದೇಶಗಳ ಮಕ್ಕಳಲ್ಲಿ 30% ಅಂದರೆ ಒಂದು ಜಿಲ್ಲೆಗೆ 80 ಮಕ್ಕಳಂತೆ ಆಯ್ಕೆಯಾಗುತ್ತಾರೆ. ಪಟ್ಟಣ ಪ್ರದೇಶದ ಸೀಟುಗಳನ್ನು ಬಯಸುವ ಮಕ್ಕಳು ಅದೇ ಜಿಲ್ಲೆಯ ನಿವಾಸಿಯಾಗಿರಬೇಕು, ಅದೇ ಜಿಲ್ಲೆಯಲ್ಲಿ ಓದುತ್ತಿರಬೇಕು. ಇವರು ನಗರದ ಸೀಟುಗಳಿಗೆ ಮಾತ್ರ ಪ್ರವೇಶ ಪಡೆದುಕೊಳ್ಳುತ್ತಾರೆ. ಗ್ರಾಮೀಣ ಪ್ರದೇಶದ ಮಕ್ಕಳು 60%, ಇವರು ಅದೇ ಜಿಲ್ಲೆಯ ನಿವಾಸಿಯಾಗಿರಬೇಕು, ಅದೇ ಜಿಲ್ಲೆಯಲ್ಲಿ ವ್ಯಾಸಂಗ ಮಾಡುತ್ತಿರಬೇಕು. 70% ರೂರಲ್ ಭಾಗದ ಮಕ್ಕಳು ಆಯ್ಕೆಯಾಗುತ್ತಾರೆ. ಗ್ರಾಮೀಣ ಮಕ್ಕಳು ಅತಿ ಹೆಚ್ಚು ಅಂಕ ಪಡೆದು ನಗರದ ಪ್ರದೇಶದ ಸೀಟನ್ನು ಪಡೆದುಕೊಳ್ಳಬಹುದು. ಆದರೆ ನಗರದ ಮಕ್ಕಳು ನಗರದ ಸೀಟುಗಳಿಗೆ ಮಾತ್ರ ಕಾಂಪಿಟೇಷನನ್ನು ಮಾಡುತ್ತಾರೆ. ಪರೀಕ್ಷೆಗಳು ಎರಡನೇ ಶನಿವಾರ ಅಥವಾ ಎರಡನೇ ರವಿವಾರ ನಡೆಯುತ್ತವೆ. ಜನವರಿ. ಈಗ ಇತ್ತೀಚಿನ ದಿನಗಳಲ್ಲಿ ಪರೀಕ್ಷೆಯ ದಿನಾಂಕ ಮತ್ತು ತಿಂಗಳುಗಳು ವ್ಯತ್ಯಾಸಗಳಾಗುತ್ತಿರುವುದುಂಟು. ಪಠ್ಯಕ್ರಮವನ್ನು ನಾನೊಂದಿಷ್ಟು ಸ್ಲೈಡ್ಗಳಲ್ಲಿ ನೀಡಿರುತ್ತೇನೆ, ನೀವು ಸ್ಲೈಡ್ಗಳನ್ನು ವೀಕ್ಷಿಸುತ್ತಾ ಹೋಗಬೇಕು. ಸಿಕ್ಸ್ತ್ ಮತ್ತು ನೈನ್ತ್ಗೆ ಸಂಬಂಧಿಸಿದಂಥ ಎರಡೂ ಪಠ್ಯಕ್ರಮಗಳನ್ನು ಸ್ಲೈಡ್ನಲ್ಲಿ ತೋರಿಸುತ್ತಾ ಹೋಗುತ್ತೇನೆ.
ಕರ್ನಾಟಕದಲ್ಲಿ ಅತ್ಯುತ್ತಮ ತರಬೇತಿ ಕೇಂದ್ರ. ಕರ್ನಾಟಕದಲ್ಲಿ ಒಂದು ಅತ್ಯುತ್ತಮ ತರಬೇತಿ ಕೇಂದ್ರ ಉಂಟು. ಅದರ ಬಗ್ಗೆ ಈಗ ಮಾಹಿತಿಯನ್ನು ಕೊಡುತ್ತಾ ಹೋಗುತ್ತೇನೆ. ಪೋಷಕರು ಮೊದಲು ಯಾವ ತರಬೇತಿ ಕೇಂದ್ರಕ್ಕೆ ಮಕ್ಕಳನ್ನು ಸೇರಿಸಬೇಕು ಮತ್ತು ತರಬೇತಿ ಕೇಂದ್ರದ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ತಿಳಿದುಕೊಂಡು ಮಕ್ಕಳನ್ನು ತರಬೇತಿ ಕೇಂದ್ರಕ್ಕೆ ಸೇರಿಸಿ. ಏನೂ ತಿಳಿಯದೆ ಹೋಗಿ ಮೋಸ ಹೋಗಬೇಡಿ. ಹೊಳೆ ನರಸೀಪುರದಲ್ಲಿ ಒಳ್ಳೆಯ ತರಬೇತಿ ಕೇಂದ್ರವಿದೆ. ನಮೋ ನವೋದಯ ಕೋಚಿಂಗ್ ಸೆಂಟರ್, ಉತ್ತರಾದಿ ಮಠದ ಎದುರು, ಕೋರ್ಟ್ ರಸ್ತೆ, ಹೊಳೆನರಸೀಪುರ. ಮೋಹನ್ ಅವರು ಕಳೆದ 25 ವರ್ಷದಿಂದ ನವೋದಯ ಪ್ರವೇಶಕ್ಕೆ ತರಬೇತಿ ನೀಡುತ್ತಿದ್ದಾರೆ. ಸ್ವತಃ ಮೋಹನ್ ಅವರು ನವೋದಯ ಶಾಲೆಯಲ್ಲಿ ಓದಿದವರೇ ಆಗಿದ್ದಾರೆ. ಒಟ್ಟು 9 ತಿಂಗಳ ತರಬೇತಿಯನ್ನು ನೀಡುತ್ತಿದ್ದಾರೆ. ಮೊದಲು ಇವರು ಆಫ್ಲೈನ್ ಮಾತ್ರ ತರಬೇತಿ ನೀಡುತ್ತಿದ್ದರು. ಈಗ ಕರ್ನಾಟಕದ ಎಲ್ಲ ಮಕ್ಕಳಿಗೂ ತರಬೇತಿ ಸಿಗಲೆಂದು ಆ ಆನ್ಲೈನ್ ಕೂಡ ತರಬೇತಿಯನ್ನು ಪ್ರಾರಂಭಿಸಿದ್ದಾರೆ. 8 ತಿಂಗಳು ಗಣಿತ ಮತ್ತು ಮಾನಸಿಕ ಸಾಮರ್ಥ್ಯಕ್ಕೆ ತರಬೇತಿಯನ್ನು ನೀಡಿದರೆ, 1 ತಿಂಗಳು ಕಡ್ಡಾಯ ಕನ್ನಡ ವಿಷಯಕ್ಕೆ ತರಬೇತಿಯನ್ನು ನೀಡುತ್ತಾರೆ. ಆನ್ಲೈನಲ್ಲಿ ತರಬೇತಿ ಬಯಸುವ ಮಕ್ಕಳು ಆನ್ಲೈನ್ ತರಬೇತಿ ನೀಡುವಾಗ ಮಕ್ಕಳ ಜೊತೆ ಪೋಷಕರು ಕಡ್ಡಾಯವಾಗಿ ಕ್ಲಾಸನ್ನು ಕೇಳುವುದು ಅನಿವಾರ್ಯವಾಗಿರುತ್ತದೆ. ಏಕೆಂದರೆ ಕ್ಲಾಸ್ ಮುಗಿದ ನಂತರ ಪೋಷಕರೇ ಮಕ್ಕಳಿಗೆ ಕೆಲವು ವಿಷಯಗಳನ್ನು ತಿಳಿಸಿಕೊಡಬೇಕಾಗುತ್ತದೆ. ತರಗತಿ ಬೆಳಗ್ಗೆ 1.5 ತಾಸು ಮತ್ತು ಸಂಜೆ 1.5 ತಾಸು ತರಬೇತಿ ಇರುತ್ತದೆ. ಬೆಳಗ್ಗೆ 6 ಗಂಟೆಯಿಂದ 7:15ರವರೆಗೆ, ಸಂಜೆ 5 ಗಂಟೆಯಿಂದ 7:15ರವರೆಗೆ. ಬೆಳಗಿನ ತರಬೇತಿ ಕ್ಲಾಸು ವಿಷಯಕ್ಕೆ ಸಂಬಂಧಿಸಿದರೆ, ಸಂಜೆಯ ಕ್ಲಾಸ್ನಲ್ಲಿ ಪ್ರಶ್ನೋತ್ತರಗಳು, ಹೀಗೆ ಒಂದಕ್ಕೆ ಒಂದು ಹಿನ್ನೆಲೆಯಾಗಿ ಕ್ಲಾಸುಗಳು ಇರುತ್ತವೆ. ಒಂದು ದಿನಕ್ಕೆ 3 ತಾಸು ತರಬೇತಿ ಕ್ಲಾಸನ್ನು ಇವರು ನೀಡುತ್ತಾರೆ. ಮಕ್ಕಳಿಗೆ ಯಾವ ಸಮಯಕ್ಕೆ ಈ ತರಬೇತಿ ಕೇಂದ್ರಕ್ಕೆ ಸೇರಿಸಬೇಕೆಂದರೆ, 4ನೇ ತರಗತಿ SA2 ಪರೀಕ್ಷೆ ಮುಗಿದ ನಂತರ, ಅಂದರೆ ಏಪ್ರಿಲ್ ಮೇ ತಿಂಗಳಿನಲ್ಲಿ ಮಕ್ಕಳನ್ನು ತರಬೇತಿ ಕೇಂದ್ರಕ್ಕೆ ಸೇರಿಸಬೇಕು. ಈಗ ಆನ್ಲೈನ್ ಕೂಡ ತರಬೇತಿ ಉಂಟು. ಕನ್ನಡ ಮತ್ತು ಇಂಗ್ಲೀಷ್ ಮಾಧ್ಯಮಗಳಲ್ಲಿ, ಎರಡೂ ಮಾಧ್ಯಮಗಳಲ್ಲಿ ಇವರು ತರಬೇತಿಯನ್ನು ಕೊಡುತ್ತಾರೆ. ಏಪ್ರಿಲ್ ಅಥವಾ ಮೇ ತಿಂಗಳು, ಅಂದರೆ ಈಗ ಮಾರ್ಚ್ ಇದೆ, ಏಪ್ರಿಲ್ ತಿಂಗಳು ತುಂಬ ಉತ್ತಮ. ಏಕೆಂದರೆ ಒಂದು ತಿಂಗಳವರು ಬ್ರಿಡ್ಜ್ ಕೋರ್ಸ್ ಮಾಡಿ ನಂತರ ಜೂನಿಂದ ಪಠ್ಯಕ್ರಮದ ಜೊತೆಗೆ ನವೋದಯ ಪ್ರವೇಶ ಪರೀಕ್ಷೆಯ ತರಬೇತಿ ಕ್ಲಾಸ್ಗಳನ್ನು ಪ್ರಾರಂಭಿಸುತ್ತಾರೆ. ನವೋದಯ ಮೋಹನ್ ಬಳಿ ತರಬೇತಿ ಪಡೆದ ಮಕ್ಕಳಲ್ಲಿ 400ಕ್ಕೂ ಅಧಿಕ ಹೆಚ್ಚು ಮಕ್ಕಳು MBBS ಸೀಟನ್ನು ಪಡೆದುಕೊಂಡು ಉತ್ತಮ ಹುದ್ದೆಯನ್ನು ಪಡೆದುಕೊಂಡಿದ್ದಾರೆ. ಇವರು 25 ವರ್ಷದಿಂದ ಪರಿಶ್ರಮದ ಫಲವಾಗಿ ಇದೊಂದು ಕರ್ನಾಟಕದ ಅತ್ಯುತ್ತಮ ನವೋದಯ ಪರೀಕ್ಷಾ ತರಬೇತಿ ಕೇಂದ್ರವಾಗಿ ಹೊಮ್ಮಿದೆ. ಉತ್ತಮ ಗುಣಮಟ್ಟದ ತರಬೇತಿ ನೀಡುತ್ತಿದ್ದಾರೆ. ನಮೋ ಮೋಹನ್ ಅವರ ಮೊಬೈಲ್ ಸಂಖ್ಯೆ 9945075198. ನಂಬರನ್ನು ಇನ್ನೊಂದು ಸರಿ ಹೇಳ್ತೀನಿ, ನೋಟ್ ಮಾಡ್ಕೊಳ್ಳಿ. 9945075188. ನವೋದಯ ಪರೀಕ್ಷೆಗೆ ಅವಶ್ಯಕವಿರುವ ತಂದೆ ತಾಯಿಗಳು ಮಾತ್ರ ಕರೆಯನ್ನು ಮಾಡಿ, ವಿನಾಕಾರಣ ಕರೆಯನ್ನು ಮಾಡಿ ಅವರಿಗೆ ತೊಂದರೆಯನ್ನು ಮಾಡಬೇಡಿ. ಇದೊಂದು ಉತ್ತಮ ತರಬೇತಿ ಕೇಂದ್ರವಾಗಿದ್ದು ಇದನ್ನು ವಿದ್ಯಾರ್ಥಿಗಳಿಗಾಗಿ ಮಾಡಿರುತ್ತೇನೆ, ಬೇರೆ ಯಾವುದೇ ದುಡ್ಡಿನ ವಿಷಯಕ್ಕಾಗಿ ವಿಡಿಯೋವನ್ನು ಮಾಡಿರುವುದಿಲ್ಲ. ನೋಡಿ, ನಿಮ್ಮ ಮಕ್ಕಳಿಗೆ ಇದು ಏಪ್ರಿಲ್ ಮತ್ತು ಮಾರ್ಚ್ ತುಂಬ ಒಳ್ಳೆಯ ಸಮಯ ಆಗಿರುತ್ತದೆ. ನೀವು ತರಬೇತಿ ಕೇಂದ್ರಕ್ಕೆ ಸೇರಿಸುವುದರ ಜೊತೆ ಮಕ್ಕಳಿಗೆ ಮನೆಯಲ್ಲಿ ಶಿಕ್ಷಕರು ಮತ್ತು ವಿದ್ಯಾರ್ಥಿಗಳ ತಂದೆ ತಾಯಿಗಳು ಕೂಡ ನವೋದಯ ತರಬೇತಿಯನ್ನು ಮಾಡಿ ಮಕ್ಕಳನ್ನು ಪ್ರವೇಶ ಪರೀಕ್ಷೆಗೆ ರೆಡಿ ಮಾಡಿ ಸೀಟನ್ನು ಪಡೆದುಕೊಳ್ಳಬಹುದು. ಇದು ಆಗಿತ್ತು ನವೋದಯ ಕೇಂದ್ರಕ್ಕೆ ಸಂಬಂಧಿಸಿದ ಸಂಪೂರ್ಣವಾದ ಮಾಹಿತಿ. ನಿಮಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, SundraBhuvan ಚಾನಲನ್ನು ವಾಚ್ ಮಾಡಿ ಅಂತ ಹೇಳ್ತೀನಿ. Thanks for watching. Bye.